ನಮಸ್ಕಾರ. ಒಗಟುಗಳನ್ನು ಬಿಡಿಸಿ ಉತ್ತರ ತಿಳಿಸಿ. ಒಂದನೇ ಒಗಟು, ಅನ್ನ ಮಾಡಲು ಬಾರದ ಅಕ್ಕಿ. ಉತ್ತರ ಏಲಕ್ಕಿ. ಎರಡನೇ ಒಗಟು, ಬೆಳ್ಳಿ ಬಟ್ಟಲಲ್ಲಿ ಮುತ್ತಿನ ಬಿಂದು. ಉತ್ತರ ನಕ್ಷತ್ರ. ಮೂರನೇ ಒಗಟು, ಹಸಿರು ಕೋಲಿಗೆ ಮುತ್ತಿನ ತುರಾಯಿ. ಉತ್ತರ ಜೋಳದ ತೆನೆ. ನಾಲ್ಕನೇ ಒಗಟು, ಬಿಳಿ ಹುಲ್ಲಲ್ಲಿ ಕೆಂಪು ಕುರಿಮರಿ. ಉತ್ತರ ನಾಲಗೆ. ಐದನೇ ಒಗಟು, ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ. ಉತ್ತರ ಗಾಳಿ. ಆರನೇ ಒಗಟು, ಕಣ್ಣಿಗೆ ಹತ್ತಿರ, ಕಾಲಿಗೆ ದೂರ. ಉತ್ತರ ಬೆಟ್ಟ. ಏಳನೇ ಒಗಟು, ಹುಲಿಯ ಚಿಕ್ಕಮ್ಮ, ಇಲಿಯ ಮುಕ್ಕಮ್ಮ. ಉತ್ತರ ಬೆಕ್ಕು. ಎಂಟನೇ ಒಗಟು, ಕೂಗಿದರೆ ರಾವಣ, ಹಾರಿದರೆ ಹನುಮಂತ, ಕೂತರೆ ಮುನಿ.
ಉತ್ತರ ಕಪ್ಪೆ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.